ನಾಗರ ಪಂಚಮಿ ನಾಡಿಗೆ ದೊಡ್ಡದು, ನಾರಿಯರೆಲ್ಲರೂ ನಲಿದಾಡಿ, ನಾರಿಯರೆಲ್ಲರೂ ನಲಿದಾಡಿ, ಹೋಯ್ ನಾರಿಯರೆಲ್ಲರೂ ನಲಿದಾಡಿ. ನಾಗರ ಪಂಚಮಿ ನಾಡಿಗೆ ದೊಡ್ಡದು, ನಾರಿಯರೆಲ್ಲರೂ ನಲಿದಾಡಿ, ನಾರಿಯರೆಲ್ಲರೂ ನಲಿದಾಡಿ, ಹೋಯ್ ನಾರಿಯರೆಲ್ಲರೂ ನಲಿದಾಡಿ.
ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ತೇಜಸ್ವಿನಿ ಹೆಗಡೆ. ಇವತ್ತಿನ ಈ ಶುಭ ದಿನದಂದು ಒಂದು ವಿಶಿಷ್ಟ ವಿಡಿಯೋವನ್ನು ನಾವು ವಿ- ಪ್ರಸ್ತುತಪಡಿಸಲಿದ್ದೇವೆ. ಅಂದಹಾಗೆ ಇದು ನಾಗರ ಪಂಚಮಿ ಹಬ್ಬದ ಆ, ಬಗ್ಗೆ, ಪೌರಾಣಿಕ ಹಿನ್ನೆಲೆಯ ಬಗ್ಗೆ ಆಗಲೋ ಔಚಿತ್ಯದ ಬಗ್ಗೆ ಆಗಲೋ ಅಲ್ಲ. ಇದು ನಾವು ಈ ಕರಾವಳಿ ಭಾಗದಲ್ಲಿ ಮಾಡುವ ಒಂದು ವಿಶಿಷ್ಟ ಸಿಹಿ ತಿಂಡಿಯ ಬಗ್ಗೆ ಆಗಿದೆ. ಯಾವುದು ಆ ಸಿಹಿ ತಿಂಡಿ ಅಂತ ಕೇಳ್ತಾ ಇದ್ದೀರಾ? ಈಗ ಬರುತ್ತೆ ನೋಡಿ.
ಹೊರಗೆ ಅಂಗಳದಿ ಮಳೆ ಧಾರಾಕಾರವಾಗಿ ಸುರಿಯುತ್ತಲಿತ್ತು. ಒಳಗೆ ಅಟ್ಟಿನಲ್ಲಿ ಮಡದಿ ಮಾಡಿದ ಗೆಣಸಲೆ ಬೇಯುತ್ತಲಿತ್ತು. ಲವಂಗದ ಎಲೆ ತೊಟ್ಟ ಕಂದುವರ್ಣದ ಸುಂದರಿ, ಕಾಯಿ ಬೆಲ್ಲದ ಹೂರಣ ಒಡಲಲ್ಲಿ ಅಡಗಿಸಿಕೊಂಡ ವಯ್ಯಾರಿ. ಆಹಾ, ಅದೆಂತಹ ಆಹ್ಲಾದಕರ ಘಮಘಮ! ಮರಳು ಮರುಳಾದ ತುಪ್ಪದೊಂದಿಗೆ ಸಮಾಗಮ. ಬೇಕಿದ್ದರೆ ಆರ್ಭಟಿಸಲಿ ವರುಣ ಇನ್ನಷ್ಟು ಹೊತ್ತು. ಗೆಣಸಲೆ ಬಳಿಯಿರಲು ನನಗಿಲ್ಲ ಚಿಂತೆ ಕಿಂಚಿತ್ತು.
ಅರ್ಥ ಆಗಿರ್ಬೇಕಲ್ಲ ಈಗ ನಿಮಗೆ ನಾನು ಯಾವ ತಿಂಡಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಅದೇ ಗೆಣಸಲೆ. ಒಂದು ಸಲ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನ್ನಿಸುವಂತಹ ಸ್ವಾದ ಮತ್ತು ಪರಿಮಳ. ಈಗ ನಾವು ಈ ತಿಂಡಿಯ ಬಗ್ಗೆ ಪರಿಚಯ ಮಾಡ್ಕೊಳ್ತಾ ಹೋಗೋಣ.
ಗೆಣಸಲೆಯನ್ನು ಮಾಡೋದಕ್ಕಾಗಿ ಅಕ್ಕಿಯನ್ನು ನೀರಿನಲ್ಲಿ ನೆನೆಸಿಟ್ಕೋಬೇಕು. ನೆನೆಸಿಟ್ಟಂತಹ ಅಕ್ಕಿಯನ್ನು ನುಣ್ಣಗೆ ರುಬ್ಬಬೇಕು. ಹಾಗೆ ರುಬ್ಬುವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸಿಕೊಂಡು ರುಬ್ಬಬೇಕು. ಅದನ್ನು ಒಲೆಯ ಮೇಲಿಟ್ಟು ಅದು ದೋಸೆ ಹಿಟ್ಟಿನಕ್ಕಿಂತ ಇನ್ನೊಂಚೂರು ಗಟ್ಟಿಯಾಗುವವರೆಗೆ ಕಾಸಬೇಕು. ಈಗ ಲವಂಗದ ಎಲೆಯ ಮೇಲೆ ಗೆಣಸಲೆ ಹಚ್ಚಲು ಹಿಟ್ಟು ಸಿದ್ಧವಾದಂತೆ ಆಯಿತು. ಇದೇ ಸಂದರ್ಭದಲ್ಲಿ ಕಾಯಿ ತುರಿ ಹಾಗೂ ಬೆಲ್ಲವನ್ನು ಸೇರಿಸಿದ ಹೂರಣವನ್ನು ಮಾಡಿಟ್ಕೊಳ್ಬೇಕು. ಇನ್ನು ಗೆಣಸಲೆ ಹೇಗೆ ರೂಪುಗೊಳ್ಳುತ್ತದೆ ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ.
Tick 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 ಬರುತ್ತಿದೆ ಕಾಲ. Tick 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 ಬರುತ್ತಿದೆ ಕಾಲ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ. ಈ ಬಿಸಿಯುವಾರುವ ಮೊದಲ ಎಲ್ಲರ ಜೊತೆಯೇ ಮೆಲ್ಲುವ ಕಲೆಯ ಜೀವನ ಜನುಮವೇ.
Wow, super.
ಈ ಜನುಮವೇ ಅಹ ದೊರಕಿದೆ ರುಚಿ ಸವಿಯಲು.
ಹೇಗಿತ್ತು ನಮ್ಮ ಈ ಗೆಣಸಲೆ? ನಿಮಗೆಲ್ಲರಿಗೂ ಖುಷಿ ಆಯಿತು, ಇಷ್ಟ ಆಯಿತು ಅಂದರೆ ಅದು ನಮ್ಮ ಶ್ರಮಕ್ಕೊಂದು ಸಾರ್ಥಕತೆ. ಇಂತಹ ವಿಡಿಯೋಗಳಿಗಾಗಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.